ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಧ ಅಕ್ಷರ ಕಾಗುಣಿತ ಹಾಗೆಯೇ ಧ ಅಕ್ಷರ ಪದಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಧ ಅ ಕಾಗುಣಿತ ಧ, ಧ ಅ ಕಾಗುಣಿತ ಧ ಅಕ್ಷರ ಆಗುತ್ತೆ. ಧ ಅ ಧ. ನೋಡಿ, ಧ ವ್ಯಂಜನ ಅ ಸ್ವರ ಸೇರಿ ಧ ಕಾಗುಣಿತ ಆಗುತ್ತೆ. ಧ ಇ ಧಿ, ಧ ಇ ಧಿ. ಧ ವ್ಯಂಜನಾಕ್ಷರಕ್ಕೆ ಈ ಸ್ವರ ಸೇರಿದರೆ ಧೀ ಗುಣಿತಾಕ್ಷರ ಆಗುತ್ತೆ, ಧೀ. ನಂತರ ಧ ವ್ಯಂಜನಕ್ಕೆ ಉ ಸ್ವರ ಸೇರಿ ಕಾಗುಣಿತ ಧು. ಧ ವ್ಯಂಜನಕ್ಕೆ ಉ ಸ್ವರ ಸೇರಿ ಕಾಗುಣಿತ ಧು ಆಗುತ್ತೆ. ಧ ವ್ಯಂಜನಕ್ಕೆ ಊ ಸ್ವರಾಕ್ಷರ ಸೇರಿ ಕಾಗುಣಿತ ಧೂ ಆಗುತ್ತೆ. ನಂತರ ಧ ವ್ಯಂಜನಕ್ಕೆ ರು ಸ್ವರ ಸೇರಿದಾಗ ಕಾಗುಣಿತ ಧೃ, ಕಾಗುಣಿತ ಧೃ ಆಗುತ್ತೆ. ನಂತರ ನೋಡಿ, ಧ ವ್ಯಂಜನಕ್ಕೆ ಎ ಸ್ವರ ಸೇರಿದಾಗ, ಸ್ವರ ಚಿಹ್ನೆ ಎ ಸೇರಿದಾಗ ಕಾಗುಣಿತ ಧೆ ಆಗುತ್ತೆ. ಅರ್ಥ ಆಯಿತು ಅಂದ್ಕೊಳ್ತೀನಿ. ಧಗೆ ಎ ಸ್ವರ ಸೇರಿದಾಗ ಧೇ ಕಾಗುಣಿತ ಆಗುತ್ತೆ. ನೋಡಿ, ಧೇ ಅದು. ಧಗೆ ಐ ಸ್ವರ ಸೇರಿದಾಗ ಕಾಗುಣಿತ ಧೈ ಆಗುತ್ತೆ. The I ಧೈ, the ಓ ದೋ ಕಾಗುಣಿತ ದೋ. The ಹೋ ಧೋ ಧೋ. ನೋಡಿ, ಧ ವ್ಯಂಜನ ಸ್ವರ ಓ ಚಿಹ್ನೆ ಸೇರಿದಾಗ ಧೋ ಕಾಗುಣಿತ ಆಗುತ್ತೆ. ಧಗೆ ಔ ಸ್ವರ ಸೇರಿದಾಗ ಕಾಗುಣಿತ ಧೌ ಆಗುತ್ತೆ. ಧಗೆ ಅಂ ಸ್ವರ ಸೇರಿದಾಗ ಧಂ ಕಾಗುಣಿತ ಆಗುತ್ತೆ. ದಾಗೆ ಎರಡು ಸೊನ್ನೆ ಸೇರಿದ್ರೆ ದಹ, ದಾಗೆ ಎರಡು ಸೊನ್ನೆ ಸೇರಿದ್ರೆ ದಹ. ಈಗ ಕಾಗುಣಿತ ಆಯಿತು. ನಂತರ ಧ ಮಹಾಪ್ರಾಣ ಅಕ್ಷರದ ಪದಗಳನ್ನು ನೋಡೋಣ. ಅಂದರೆ ಧ ಇಂದ ಆರಂಭ ಆಗುವಂತಹ ಅಕ್ಷರಗಳಿಂದ ಆಗ ಆರಂಭ ಆಗುವಂತಹ ಪದಗಳನ್ನು ನೋಡಿಸ್ಕೊಡ್ತಾ ಇದ್ದೀನಿ. ನೋಡಿ, ಮಹಾಪ್ರಾಣ ಧ ಅಕ್ಷರ ಪದಗಳು. ಧ ನ ಧನ, ಧ ನ ಧನ, ಧ ನ್ಯ ಧಾನ್ಯ, ನೆಕ್ಸ್ಟು ಧ ಇ ಧಿ ಧಿಕ್ಕಾರ, ಧಿಕ್ಕಾರ. ಧ ಧನ, ಧ ಧಾನ್ಯ, ಧಿ ಧಿಕ್ಕಾರ. ಧೀ ಧೀರ, ಧೀ ಧೀರ. ದು ಧುಮುಕು, ಧುಮುಕು. ಧ ಮಹಾಪ್ರಾಣ ಧ ಅಕ್ಷರ ಪದಗಳು. ಧ ದು ದ ಉ ದು ಪ ಧೂಪ, ದ ಉ ದು ಪ ಧೂಪ. ನಂತರ ನೋಡಿ ಧ ರು ಧೃತಿ, ದ ಧ ರು ಧೃತಿ. ನಂತರ ಧ ಐ ಧೈರ್ಯ, ಧೈರ್ಯ, ಧೈರ್ಯ. ನೋಡಿ ಧೈರ್ಯ ಅಲ್ಲಿ ಧ ಐ ಧೈ, ರ ಒತ್ತಕ್ಷರ ಯ ಧೈರ್ಯ. ಧ ಓ ಧೋ ರ ಣೆ ಧೋರಣೆ, ಧ ಓ ಧೋ ರ ಣೆ ಧೋರಣೆ. ಧ ನ ಸ ಹ ಸಹಾಯ, ಧ ನ ಸಹಾಯ ಧನ ಸಹಾಯ. ಧ ನಿ ಕ ಧನಿಕ, ಧ ನಿ ಕ ಧನಿಕ. ಧ ನ್ಯ ಧನ್ಯ, ಧನ್ಯ. ನೆಕ್ಸ್ಟ್ ನೋಡೋಣ ಧ ಇಂದ ಪದಗಳು. ಧ ರ್ಮ ಧರ್ಮ, ಧ ರ್ಮ ಧರ್ಮ. ನೆಕ್ಸ್ಟ್ ನೋಡಿ ಧ ಮ ದಿ ಕ ರಿ ಧರ್ಮಾಧಿಕಾರಿ. ನೆಕ್ಸ್ಟ್ ನೋಡಿ ಧ ಮ ಧರ್ಮ ಧರ್ಮ ಸ್ಥಳ, ಧರ್ಮಸ್ಥಳ, ಧರ್ಮಸ್ಥಳ. ಧರ್ಮಾಧಿಕಾರಿಯಲ್ಲಿ ಮಹಾಪ್ರಾಣ ಧಿ ಬರಬೇಕು, ಧರ್ಮಾಧಿಕಾರ. ಧರ್ಮ ಗುರು, ಧರ್ಮ ಗುರು. ನೆಕ್ಸ್ಟ್ ನೋಡೋಣ ಧ ಇಂದ ಆರಂಭ ಆಗುವ ಪದಗಳು. ಧ ಧಾರ್ಮಿಕ, ಧಾರ್ಮಿಕ, ಧಾರ್ಮಿಕ.
ನೆಕ್ಸ್ಟ್ ನೋಡಿ, ಧಿಕಾರ ಧಿಕ್ಕಾರ, ಧೀ ರ ಧೀರ, ಧು ರಿ ಣ ಧುರೀಣ ಧುರೀಣ. ಎಲ್ಲ ಪದಗಳನ್ನು ಒಂದ್ಸಲ ರಿಪೀಟ್ ಮಾಡ್ಕೊಳ್ಳೋಣ. ಕಾಗುಣಿತ ಓದ್ತಾ ದ ಹ ಧ, ದ ಅ ಧ, ಧ ಇ ಧಿ, ಧ ಇ ಧಿ, ಧ ಉ ಧು, ಧ ಉ ಧೂ, ಧ ರು ಧೃ, ಧ ಹೇ ಧೇ, ದ ಹೇ ಧೇ, ಧ ಹೈ ಧೈ, ಧ ಓ ಧೋ, ಧ ಓ ಧೋ, ದ how ಧೌ, ಧ ಅಂ ಧಂ, ಧ ಅಹ ಧಹ. ಈಗ ಧ ಅಕ್ಷರ ಪದಗಳು. ಧ ಧನ, ಧ ಧಾನ್ಯ, ಧಿ ಧಿಕ್ಕಾರ, ಧೀ ಧೀರ, ಧು ಧುಮುಕು, ಧೂ ಧೂಪ, ಧೃ ಧೃತಿ, ಧೈ ಧೈರ್ಯ, ಧೋ ಧೋರಣೆ, ಧ ಧನ ಸಹಾಯ, ಧ ಧನಿಕ, ಧ ಧನ್ಯ, ಧ ಧರ್ಮ, ಧ ಧರ್ಮಾಧಿಕಾರಿ, ಧ ಧರ್ಮಸ್ಥಳ, ಧ ಧರ್ಮಗುರು, ಧ ಧಾರ್ಮಿಕ, ದಿ ಧಿಕ್ಕಾರ, ಧಿ ಧೀರ, ಧೂ ಧುರೀಣ. ಇದಾಗಿದೆ ಸ್ನೇಹಿತರೆ ಧ ಅಕ್ಷರ ಕಾಗುಣಿತ, ಹಾಗೆಯೇ ಧ ಅಕ್ಷರದಿಂದ ಆರಂಭ ಆಗುವಂತಹ ಪದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.